BO office ಅಲ್ಲ ಇದು?
ಹೌದು sir, B office.
So BO office ಎದುರುಗಡೆನೂ ಧರಣಿ ಮಾಡ್ತೀವಿ ಮತ್ತು ಆ ಎರಡು ಸ್ಕೂಲ್ಗಳ ಎದುರುಗಡೆನೂ ಧರಣಿ ಮಾಡ್ತೀವಿ. ಪ್ರತಿಭಟನೆ ಮಾಡಬೇಕಾಗತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಧರ್ಮ ಬ್ರಿಟಿಷರು ಹೋಗಿ ಎಷ್ಟು ಕಾಲ ಆದರೂ ಕೂಡ ಇನ್ನೂ ನಿರಂತರವಾಗಿದೆ. ಬೆಂಗಳೂರಲ್ಲಿ ಈ ಅವರು ಹೋಗಿ 78 ವರ್ಷ ಆದ್ರೂ ಇನ್ನೂ ಹೆಸರುಗಳು, ವಿಕ್ಟೋರಿಯಾ ರಾಣಿ ಆಸ್ಪತ್ರೆ ಇದೆ, ಹಡ್ಸನ್ ಸರ್ಕಲ್ ಅಂತಿದೆ.
ಆಯ್ತು ಆಯ್ತು
ಹೀಗೆ ಇನ್ನೂ ಒಂದು ಸುಮಾರು ಒಂದು 50 ಹೆಸರುಗಳು ಬೆಂಗಳೂರು ಸಿಟಿಯಲ್ಲೇ ಇದೆ. ಈ ಕನ್ನಡ ಸಂಘದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೆ ಈ ರೀತಿ ನಾವು ಅದನ್ನು ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ.
ಸರಿ.
ನಮ್ಮ ಕನ್ನಡ ಹೋರಾಟಗಾರರು, ಕನ್ನಡ ಕವಿಗಳು, ಕನ್ನಡ ಸಾಹಿತಿಗಳದ್ದು ಹೆಸರಿಡ್ರಿ, ಇದು ಕಿತ್ತು ಬಿಸಾಕ್ರಿ ಇವರೆಲ್ಲ ಇವರು ಅಂತ ಅದಕ್ಕೂ ನಾವು ಕೊಟ್ಟಿದ್ದೀವಿ. ಸೊ ಎಲ್ಲಾದರೂ ಒಂದು ಕಡೆಗೆ ನಮ್ಮ ಸಂಸ್ಕೃತಿ ಉಳಿಸೋಗೋಸ್ಕರ, ನಮ್ಮ ಭಾಷೆ, ನಮ್ಮದು ಸ್ವಾಭಿಮಾನ ಉಳಿಸೋಗೋಸ್ಕರ ಇದನ್ನು ನಮ್ಮ ಪ್ರಯತ್ನ ನಡೀತಾ ಇದೆ. ಸೊ ನೀವು ಸಹಕಾರ ಕೊಟ್ಟು ಇದನ್ನೊಂದು ತಾವು ಹೇಳಿ, ಈ ಎರಡೂ ಸ್ಕೂಲ್ಗಳಲ್ಲಿ ಏನು ರಜೆ ಕೊಡ್ತಾರೆ ಅದನ್ನು ನಿಲ್ಲಿಸಿ ನಮ್ಮ ಹುಡುಗರಿಗೆ ತರಗತಿ ಕೊಡಬೇಕು. 25ನೇ ತಾರೀಕು ಕ್ರಿಸ್ಮಸ್ ದಿನ ಒಂದು ಅಧಿಕೃತ ರಜೆ ಇದೆ, ರಜೆ ಇರಲಿ, ನಮಗೇನು ಅದರಿಂದ ಅಭ್ಯಂತರ ಇಲ್ಲ.
ಕ್ರಿಸ್ಮಸ್ ರಜೆ.
ಆದರೆ ಉಳಿದೇ 9 ದಿನ ಏನು ರಜೆ ಕೊಡ್ತಾರೆ, not necessary. So ಅದು ಕೊಡಪ್ಪ, ಇದು ಎಲ್ಲಿದೆ ಮನವಿ ಕೊಡ್ರಿ.
ಸರ್, ಈ ಕಡೆ ಬನ್ನಿ.
ಅಲ್ಲಿ ಬರ್ರಿ,
ಆಫೀಸ್ ಇಲ್ಲೇನಾದರೂ ಆಫೀಸ್.
ಅಥವಾ ನೀವು ಇಲ್ಲಿ ಬರ್ರಿ ಸರ್,
ಸರಿ.
ನೀವು ಇಲ್ಲಿ ಬರ್ರಿ. ಅದೇ ಇಟ್ಟು ಹಾಂ ಬರ್ರಪ್ಪ, ಎಲ್ಲರೂ ಈ ಕಡೆ ಬರ್ರಿ.
ನಿಮ್ಮ
ಬರ್ರಿ, ಇನ್ನೂ ಯಾರು ರಾಹುಲ್ ಭಾಯ್ ಈ ಕಡೆ ಬಾ,
ಕಡೆಯಿಂದ ಹೋಗ್ರಿ.
ಏ ಬರೋ ಮಂಜು.
ಬರ್ರಿ ಸ್ವಾಮಿಗಳು ಬರ್ರಿ.
ಬರ್ರಿ ಬರ್ರಿ, ಯಾರ್ಯಾರ.
ಹಾಂ,
ಕೊಡಿ ಸರ್, ಕೊಡಿ.
ಶ್ರೀರಾಮಚಂದ್ರ. ಇದೊಂದು ರಿಸೀವ್ಡ್ ಇದೆ ಅಲ್ಲ, ಒಂದು ರಿಸೀವ್ಡ್.
ಈ ಒಂದು ಸಂದರ್ಭದಲ್ಲಿ ನಮ್ಮ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಎಲ್ಲ ಗಣ್ಯಮಾನ್ಯರು ಆಗಮಿಸಿ, ವಿಶೇಷವಾಗಿ ನಮ್ಮ ಮುತಾಲಿಕ್ ಸರ್ ಅವರು ಭಾಳ ಒಂದು ಹುಕ್ಕೇರಿಯವರೇ ಅವರ ಒಂದು ವಿಚಾರದಲ್ಲಿ ಇವತ್ತು ನಮ್ಮ ಕಚೇರಿಗೆ ಭೇಟಿ ಕೊಟ್ಟು, ನಾವು ಮೇನ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಂದರೆ, ಕ್ರಿಶ್ಚಿಯನ್ ಶಾಲೆಗಳು ಏನು ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತವೆ, BO ಕಚೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳಿಗೆ.
ಹಾಂ.